ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋವರ್ಧನೋದ್ಧಾರಣ ಕಥಾರಂಭವು ಇಂದ್ರಯಾಗ ಭಂಜನವು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕೃಷ್ಣನು ಬಲರಾಮನೊಡಗೂಡಿ ಇನ್ನೂ ಅನೇಕ ಲೀಲೆಗಳನ್ನು ತೋರಿಸುತ್ತಾ ಆ ಬೃಂದಾವನದಲ್ಲಿಯೇ ವಾಸಿಸುತ್ತಿರುವಾಗ ಒಮ್ಮೆ ಗೋಪಾಲಕರೆಲ್ಲರೂ ವರ್ಷಾಧಿದೇವತೆಯಾದ ಇಂದ್ರನ ಪ್ರೀತ್ಯರ್ಥವಾಗಿ ಇಂದ್ರಯಾಗವೆಂಬ ಒಂದು ಮಹೋತ್ಸವವನ್ನು ಆರಂಭಿಸಿದರು. ಸರ್ವಾತ್ಮನಾಗಿಯೂ ಸರ್ವಸಾಕ್ಷಿಯಾಗಿಯೂ ಇರುವ ಭಗವಂತನು ಅವರು ಆ ಉತ್ಸವವನ್ನು ನಡೆಸುವ ಉದ್ದೇಶವೇನೆಂಬುದನ್ನು ಬಲ್ಲವನಾಗಿದ್ದರು. ಮನುಷ್ಯ ಲೀಲೆಯನ್ನು ನಟಿಸುವುದಕ್ಕಾಗಿ ಏನೂ ತಿಳಿಯದವನಂತೆ ವಯೋವೃದ್ಧರಾದ ನಂದಾದಿಗಳ ಬಳಿಗೆ ಬಂದು ವಿನಯದಿಂದ ಪ್ರಶ್ನೆ ಮಾಡುವನು. ಓ ಜನಕ, ನೀವೆಲ್ಲರೂ ಎಷ್ಟು ಸಂಭ್ರಮದಿಂದ ಓಡಾಡುವ ಕಾರಣವೇನು? ಯಾರಿಗಾಗಿ, ಯಾವ ಫಲವನ್ನು ಉದ್ದೇಶಿಸಿ ಈ ಯಾಗವನ್ನು ಮಾಡುವಿರಿ? ಇದನ್ನು ಮುಖ್ಯವಾಗಿ ನಿಂತು ನಡೆಸತಕ್ಕ ಯಜಮಾನನಾರು? ಇದನ್ನು ತಿಳಿಯಬೇಕೆಂದು ನನಗೆ ಬಹಳ ಕುತೂಹಲವಿರುವುದರಿಂದ ವಿವರಿಸಿ ಹೇಳಬೇಕು. ಇದರಲ್ಲಿ ನನಗೆ ತಿಳಿಸಬಾರದ ರಹಸ್ಯವೇನೂ ಇಲ್ಲವಷ್ಟೇ. ತಾನೆಂದು ಇತರರೆಂದು ಭೇದ ದೃಷ್ಟಿಯಿಲ್ಲದೆ ಶತ್ರುಗಳಲ್ಲಿಯೂ ಮಿತ್ರರಲ್ಲಿಯೂ ಉದಾಸೀನರಲ್ಲಿಯೂ ಸಮದೃಷ್ಟಿಯುಳ್ಳವನಾಗಿ ಸಮದೃಷ್ಟಿಯುಳ್ಳವನಾಗಿ ಸಮಸ್ತ ಜೀವಗಳನ್ನು ಒಂದೇ ವಿಧವಾಗಿ ಭಾವಿಸತಕ್ಕ ನಿಮ್ಮಂತಹ ಸಾಧುಗಳಿಗೆ ಗೋಪ್ಯವಾದ ಕಾರ್ಯವು ಯಾವುದೂ ಇಲ್ಲ. ಒಂದು ವೇಳೆ ವಿಷಮ ದೃಷ್ಟಿಯುಳ್ಳವರಾದರೂ ಕೂಡ ಶತ್ರುಗಳಲ್ಲಿಯೂ ಉದಾಸೀನರಲ್ಲಿಯೂ ಭೇದ ಬುದ್ಧಿಯನ್ನು ಇಟ್ಟರೂ ಇಡಬಹುದು. ಸ್ನೇಹಿತರ ವಿಷಯದಲ್ಲಿ ಅವರು ತಮ್ಮ ಮನಸ್ಸಿನಲ್ಲಿ ಇರುವುದನ್ನು ಮರೆಸದೆ ಹೇಳಿಬಿಡುವರು. ಆದುದರಿಂದ ನನ್ನಲ್ಲಿ ನಿಮಗೆ ನಿಜವಾದ ಸ್ನೇಹಭಾವವಿದ್ದರೆ ಇದರ ಕಾರಣವನ್ನು ನನಗೆ ತಿಳಿಸಬೇಕು. ಇದಲ್ಲದೆ ಬುದ್ಧಿವಂತರಾದವರು ತಮ್ಮ ಇಷ್ಟ ಮಿತ್ರರೊಡನೆ ಆಲೋಚನೆ ಮಾಡಿಯೇ ಕಾರ್ಯಗಳನ್ನು ನಡೆಸುವರು. ಅದರಿಂದಲೇ ಬುದ್ಧಿಶಾಲಿಗಳಿಗೆ ಆರಂಭಿಸಿದ ಕಾರ್ಯವು ಕೈಗೂಡಿ ಬರುವುದು. ಹಾಗೆ ಯೋಚಿಸದೆ ಕಾರ್ಯವನ್ನು ನಡೆಸತಕ್ಕವರಿಗೆ ಹಿಡಿದ ಕಾರ್ಯವು ಸಫಲವಾಗಲಾರದು. ಆದುದರಿಂದ ಈಗ ನೀವು ಆರಂಭಿಸಿರುವ ಈ ಯಜ್ಞ ಕಾರ್ಯವನ್ನು ಮುಂದಿನ ಫಲಾಫಲ ವಿಚಾರವನ್ನು ಮಾಡಿ ನಡೆಸುತ್ತಿರುವಿರಾ, ಅಥವಾ ಅಂಧ ಪರಂಪರೆಯಾಗಿ ಬಂದ ಲೋಕಾಚಾರವನ್ನು ಅನುಸರಿಸಿ ನಡೆಸುತ್ತಿರುವಿರಾ? ಈ ವಿಚಾರವನ್ನು ನನಗೆ ತಿಳಿಸಬೇಕು ಎಂದನು.
ಅದಕ್ಕ ನಂದನು, ಕೃಷ್ಣ ಕೇಳು, ವರ್ಷಕ್ಕೆ ಅಂದರೆ ಮಳೆಗೆ ಪರ್ಜನ್ಯನೆಂಬುವನು ಅಧಿದೇವತೆಯೆನಿಸಿರುವನು. ಇಂದ್ರನೇ ಆ ಹೆಸರಿನಿಂದ ಕರೆಯಲ್ಪಡುವನು. ಮಳೆಯನ್ನು ಕರೆಯತಕ್ಕ ಮೇಘಗಳು ಇಂದ್ರನಿಗೆ ಶರೀರವೆನಿಸಿರುವವು. ಪ್ರಾಣಿಗಳಿಗೆ ಜೀವನಾಧಾರವಾದ ಅವು ನೀರು ಆ ಮೇಘಗಳಿಂದಲೇ ಲಭಿಸಬೇಕಲ್ಲದೆ ಲಭಿಸಬೇಕಲ್ಲವೇ? ಆ ಜಲದಿಂದ ನಮಗೆ ಲಭಿಸಿದ ವಸ್ತುಗಳ ಮೂಲಕವಾಗಿ ನಾವು ಇತರ ಜನರು ಮೇಘಾಧಿಪತಿಯಾದ ಇಂದ್ರನನ್ನು ಆರಾಧಿಸಬೇಕು. ಇದರ ಫಲವೇನೆಂದು ಕೇಳುವೆಯ? ಇಹಲೋಕದಲ್ಲಿ ಲಭಿಸಬೇಕಾದ ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳ ಸಿದ್ಧಿಗಾಗಿಯೂ ನಾವು ಈ ಯಾಗದಿಂದ ಅವನನ್ನು ಆರಾಧಿಸಬೇಕು. ಆ ಯಾಗ ಶೇಷದಿಂದಲೇ ನಮ್ಮ ನಮ್ಮ ಜೀವನವನ್ನು ನಡೆಸಬೇಕು. ಮಳೆಯಿಂದಲೇ ನಮಗೆ ಜೀವನವು. ಮೇಲೆ ಹೇಳಿದ ಪುರುಷಾರ್ಥ ತ್ರಯದಲ್ಲಿ ಅಪೇಕ್ಷೆಯುಳ್ಳ ಪುರುಷರಿಗೆ ಆ ಇಂದ್ರನೇ ಫಲಸಿದ್ಧಿಯನ್ನು ಉಂಟು ಮಾಡತಕ್ಕವನು. ಕೃಷ್ಣ, ಈ ಇಂದ್ರ ಯಾಗವೆಂಬುದು ನಮಗೆ ಹಿರಿಯರ ಕಾಲದಿಂದ ಕುಲಪರಂಪರೆಯಾಗಿ ನಡೆದು ಬಂದ ಧರ್ಮವು. ಕಾಮದಿಂದಲೋ ದ್ರವ್ಯಲೋಭದಿಂದಲೋ ಇತರರ ಭಯದಿಂದಲೋ ಅಥವಾ ದ್ವೇಷಬುದ್ಧಿಯಿಂದಲೋ ಇದನ್ನು ನಡೆಸದೆ ಬಿಟ್ಟು ಬಿಟ್ಟವರಿಗೆ ಶ್ರೇಯಸ್ಸು ಉಂಟಾಗಲಾರದು. ಆದುದರಿಂದ ನಮ್ಮೆಲ್ಲರಿಗೂ ಕುಲ ಪರಂಪರೆಯಾಗಿ ಬಂದ ಈ ಹಬ್ಬವನ್ನು ನಾವು ನಡೆಸುತ್ತಿರುವೆವು ಎಂದನು. ಹೀಗೆ ನಂದನು ಇತರ ಗೋಪವೃದ್ಧರು ಹೇಳುತ್ತಿರುವ ಮಾತನ್ನು ಕೇಳಿ ಕೃಷ್ಣನು ಇದೇ ನೆವದಿಂದ ಇಂದ್ರನಿಗೆ ಕೋಪವನ್ನು ಹುಟ್ಟಿಸಿ ಆ ಮೂಲಕವಾಗಿ ಅವನಿಗೂ ತಾನು ನಿಯಾಮಕನೆಂಬುದನ್ನು ಲೋಕಕ್ಕೆ ತೋರಿಸಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪಿಸಿ ನಂದಾದಿಗಳನ್ನು ನೋಡಿ ನಗುತ್ತಾ ಹೀಗೆಂದು ಹೇಳುವ ಹೀಗೆಂದು ಹೇಳುವನು. ಓ ಜನಕ, ಏನು ಹೇಳಿದೆ? ಅರ್ಥ ಕಾಮಾದಿ ಪುರುಷಾರ್ಥಗಳಿಗೆಲ್ಲ ವರ್ಷವೇ ಆಧಾರವೆಂದು, ವರ್ಷಾಧಿಪತಿಯಾದ ಇಂದ್ರನಿಂದಲೇ ಆ ಫಲಸಿದ್ಧಿಯಾಗಬೇಕೆಂದು, ಅವನನ್ನು ನಾವೆಲ್ಲರೂ ಆರಾಧಿಸಬೇಕೆಂದು ಹೇಳಿದೆಯಲ್ಲವೇ? ಇದು ಕೇವಲ ಭ್ರಮವು. ಲೋಕದಲ್ಲಿ ಸಮಸ್ತ ಜಂತುಗಳು ಕರ್ಮದಿಂದಲೇ ಹುಟ್ಟುವವು, ಆ ಕರ್ಮದಿಂದಲೇ ಲಯ ಹೊಂದುವವು. ಈ ನಡುವೆ ಜೀವಿತ ಕಾಲದಲ್ಲಿ ಸಂಭವಿಸುವ ಸುಖ ದುಃಖ ಭಯ ಮುಂತಾದವುಗಳು ಕರ್ಮಾನುಸಾರವಾಗಿಯೇ ನಡೆಯುವವು. ಸತ್ತ ಮೇಲೆ ಅನುಭವಿಸಬೇಕಾದ ಲೋಕಾಂತರ ಸುಖಗಳು ಕರ್ಮಾನುಸಾರವಾಗಿರುವವು. ಆದರೆ ಅವರವರ ಕರ್ಮಾನುಸಾರವಾಗಿ ಅವರವರಿಗೆ ಆಯಾ ಫಲಗಳನ್ನು ತಂದು ಜೋಡಿಸುವುದಕ್ಕಾದರೂ ಈಶ್ವರನೊಬ್ಬನು ಇರಬೇಕಲ್ಲವೇ ಎಂದರೆ, ಜನಕ, ಆ ಈಶ್ವರನು ಅವರವರ ಕರ್ಮಾನುಸಾರವಾಗಿಯೇ ಫಲವನ್ನು ಕೊಡತಕ್ಕವನು. ಈ ವಿಷಯದಲ್ಲಿ ತಾನು ಸ್ವತಂತ್ರವನ್ನು ವಹಿಸದೆ ಆಯಾ ಕರ್ಮ ಕರ್ತಗಳನ್ನೇ ಕರ್ತೃಗಳನ್ನೇ ಆತನು ಅನುಸರಿಸುವನು. ಹೀಗೆ ಸರ್ವೇಶ್ವರನೇ ಈ ವಿಷಯದಲ್ಲಿ ಪರತಂತ್ರನಾಗಿ ಕಾರ್ಯವನ್ನು ನಡೆಸುತ್ತಿರುವಾಗ ಆಯಾ ಕರ್ಮಾನುವರ್ತಿಗಳಾಗಿರುವ ಪ್ರಾಣಿಗಳ ವಿಷಯದಲ್ಲಿ ಇಂದ್ರನು ಮಾಡತಕ್ಕುದೇನಿದೆ?
ಸತ್ವಾದಿ ಗುಣಗಳಿಗೆ ತಕ್ಕಂತೆ ಆಯಾ ಪ್ರಾಣಿಗಳ ಸ್ವಭಾವವು ಬೇರ್ಪಡುವವು. ಆ ಸ್ವಭಾವಕ್ಕೆ ತಕ್ಕಂತೆ ಕರ್ಮಗಳಲ್ಲಿ ಪ್ರವೃತ್ತಿಯುಂಟಾಗುವುದು. ಆಯಾ ಕರ್ಮಗಳಿಗೆ ತಕ್ಕಂತೆ ಫಲವನ್ನು ಹೊಂದುವವು. ಹೀಗೆ ಜೀವರಾಶಿ ಎಲ್ಲವೂ ತಮ್ಮ ಸ್ವಭಾವಕ್ಕೆ ಕಟ್ಟುಬಿದ್ದು ಆ ಸ್ವಭಾವವನ್ನೇ ಅನುವರ್ತಿಸುತ್ತಿರುವವು. ದೇವಾಸುರ ಮನುಷ್ಯಾದಿಗಳೊಡಗೂಡಿದ ಸಮಸ್ತ ಪ್ರಪಂಚವು ಸಾತ್ವಿಕ ರಾಜಸ ತಾಮಸಗಳೆಂಬ ಸ್ವಭಾವದಲ್ಲಿಯೇ ನೆಲೆಗೊಂಡಿರುವುದು. ಜನಕ, ಈಗ ನೀವು ಆರಾಧಿಸಬೇಕೆಂದಿರುವ ಇಂದ್ರನು ತನ್ನ ಕರ್ಮಾನುಗುಣವಾಗಿಯೇ ನಡೆಸಲ್ಪಡುತ್ತಿರುವನು. ಹೀಗೆ ತಾನೇ ಅಸ್ವತಂತ್ರನಾದ ಇಂದ್ರನು ನಿಮಗೆ ಯಾವ ಪುರುಷಾರ್ಥವನ್ನು ಕೈಗೂಡಿಸಬಲ್ಲನು? ತನ್ನ ಸ್ಥಿತಿಯನ್ನೇ ತಾನು ಬದಲಾಯಿಸಿಕೊಳ್ಳಲಾರದವನು ನಿಮಗೆ ಕರ್ಮಾನುಗುಣವಾಗಿ ಅನುಭವಿಸಬೇಕಾದುದನ್ನು ಬದಲಾಯಿಸಬಲ್ಲನೆ? ಸರ್ವೇಶ್ವರನೊಬ್ಬನು ಮಾತ್ರ ಆಯಾ ಜೀವಗಳನ್ನು ಸದಸತ್ ಕಾರ್ಯಗಳಲ್ಲಿ ಪ್ರೇರಿಸುವುದರ ಮೂಲಕವಾಗಿ ಅವರ ಸುಖ ದುಃಖಗಳಿಗೆ ದಾರಿಯನ್ನು ತೋರಿಸಬಲ್ಲನೇ ಹೊರತು ಫಲವನ್ನು ಕೊಡುವಾಗ ಮಾತ್ರ ತಾನು ಆ ಕರ್ಮಗಳನ್ನೇ ಆಧಾರವಾಗಿ ಇಟ್ಟುಕೊಳ್ಳುವನು. ಈಶ್ವರನು ಈ ವಿಷಯದಲ್ಲಿ ಪರತಂತ್ರನೇ. ಕರ್ಮದಿಂದಲೇ ಪ್ರತಿ ಜಂತುವು ಉತ್ತಮ ಅಧಮ ಜನ್ಮಗಳನ್ನು ಹೊಂದಿ ಕೊನೆಗೆ ಅದನ್ನು ಬಿಟ್ಟು ಬಿಡುವುದು. ಶತ್ರುವೆಂದು, ಮಿತ್ರನೆಂದು, ಉದಾಸೀನನೆಂದು, ಗುರುವೆಂದು, ಇಂದ್ರಾದಿ ದೇವತೆಗಳೆಂದು ಹೇಳಿಸಿಕೊಳ್ಳುವುದೆಲ್ಲವೂ ಅವರವರ ಕರ್ಮ ಮೂಲಕವಾಗಿ ಬಂದ ಸ್ಥಿತಿಗತಿಗಳೇ ಹೊರತು ಬೇರೆಯಲ್ಲ. ಹೀಗೆ ಕರ್ಮವೇ ಅವರವರ ಸುಖ ದುಃಖಗಳಿಗೆ ಹೇತುವಾದುದರಿಂದ ನಿಜ ಸ್ವಭಾವಕ್ಕೆ ತಕ್ಕಂತೆ ಕರ್ಮಗಳನ್ನು ನಡೆಸತಕ್ಕ ಪುರುಷನು ತನ್ನ ಸ್ಥಿತಿಗತಿಗೆ ತ ಕಾರಣವಾದ ಕರ್ಮವನ್ನಲ್ಲವೇ ಗೌರವಿಸಿ ಪೂಜಿಸಬೇಕು. ಆ ಕರ್ಮದ ಪ್ರಭಾವವನ್ನು ಎಷ್ಟೆಂದು ಹೇಳಬಹುದು? ಜನಕ, ಮುಖ್ಯವಾಗಿ ಲೋಕದಲ್ಲಿ ಯಾವ ಪುರುಷನು ಯಾವ ವೃತ್ತಿಯಿಂದ ಜೀವಿಸುವನು ಆ ವೃತ್ತಿಗೆ ಸಾಧನಗಳಾದ ವಸ್ತುಗಳನ್ನೇ ಅವನು ದೈವವೆಂದು ಪೂಜಿಸಿ ಭಾವಿಸ ದೈವವೆಂದು ಭಾವಿಸಿ ಪೂಜಿಸಬೇಕಾದುದು ಉಚಿತವು. ತನಗೆ ಜೀವನ ಹೇತುವಾದ ವಸ್ತುವನ್ನು ಬಿಟ್ಟು ಬೇರೊಂದನ್ನು ಪೂಜಿಸತಕ್ಕವನು ಎಂದಿಗೂ ಅದರಿಂದ ಕ್ಷೇಮವನ್ನು ಪಡೆಯಲಾರನು. ಕೈ ಹಿಡಿದ ಗಂಡನನ್ನು ಬಿಟ್ಟು ಜಾರನನ್ನು ಸೇವಿಸುವ ಹೆಂಗಸಿನ ಸ್ಥಿತಿಯಂತೆ ಅವನ ಸ್ಥಿತಿಯು ಕೊನೆಗೆ ಹಾಸ್ಯಾಸ್ಪದವಾಗುವುದು. ಬ್ರಾಹ್ಮಣನು ವೇದಾಧ್ಯಯನದಿಂದಲೂ, ಕ್ಷತ್ರಿಯನು ರಾಜ್ಯ ಪಾಲನದಿಂದಲೂ, ವೈಶ್ಯನು ಕೃಷಿ ವಾಣಿಜ್ಯಾದಿ ವಾರ್ತೆಯಿಂದಲೂ, ಶೂದ್ರನು ಈ ಮೇಲಿನ ಮೂರು ವರ್ಣದವನ ಸೇವೆಯಿಂದಲೂ ಜೀವಿಸಬೇಕೆಂಬುದು ಶಾಸ್ತ್ರವಿಧಿಯು. ವಾರ್ತೆ ಎಂಬುದು ಕೃಷಿ, ವಾಣಿಜ್ಯ, ಗೋರಕ್ಷಣೆ, ಕುಸೀದಗಳೆಂಬ ಅಂದರೆ ಹಣವನ್ನು ಬಡ್ಡಿಗೆ ಕೊಟ್ಟು ಅದರಿಂದ ಜೀವಿಸುವುದು.
ಈ ರೀತಿಯಾಗಿ ನಾಲ್ಕು ಭೇದಗಳುಂಟು. ನಾವು ಯಾವಾಗಲೂ ಗೋರಕ್ಷಣೆಯಿಂದ ಜೀವಿಸತಕ್ಕವರು. ಈ ನಮ್ಮ ವೃತ್ತಿಗೂ ಇಂದ್ರನಿಗೂ ಸಂಬಂಧವೇನು? ಸತ್ವ, ರಜಸ್ಸು, ತಮಸ್ಸು ಎಂಬಿ ಮೂರು ಗುಣಗಳು ಕ್ರಮವಾಗಿ ಪ್ರಾಣಿಗಳ ಉತ್ಪತ್ತಿ, ಸ್ಥಿತಿ, ಲಯಗಳಿಗೆ ಕಾರಣಗಳೆನಿಸಿರುವವು. ಈ ಮೂರು ಗುಣಗಳಿಂದಲೇ ಪ್ರಪಂಚ ವ್ಯಾಪಾರವೆಲ್ಲವೂ ನಡೆದು ಹೋಗುವುದು. ಇವುಗಳಲ್ಲಿ ರಜೋಗುಣವೆಂಬುದು ಸ್ತ್ರೀ ಪುರುಷರ ಸಂಯೋಗಕ್ಕೆ ಹೇತುವಾಗಿ ಅದರಿಂದ ಜಗತ್ತಿನ ಉತ್ಪತ್ತಿ ಕಾರ್ಯವು ನಡೆಯುವುದು. ಮೇಘಗಳು ಆ ರಜಸ್ವಭಾವದಿಂದ ಪ್ರೇರಿಸಲ್ಪಟ್ಟೆ ಕಾಲ ಕಾಲಕ್ಕೆ ಮಳೆಯನ್ನು ಸುರಿಸಿ ಹೋಗುವವು. ಪ್ರಾಣಿಗಳಿಗೆ ಆ ಮಳೆಯಿಂದ ಜೀವನವು ನಡೆದು ಹೋಗುವುದು. ಇದರಲ್ಲಿ ಇಂದ್ರನು ಮಾಡಬೇಕಾದ ಕಾರ್ಯವೇನಿದೆ? ಜನಕ, ನಾವು ಗೊಲ್ಲರು. ನಮಗೆ ಪಟ್ಟಣಗಳಾಗಲಿ, ಜನಪದಗಳಾಗಲಿ, ಗ್ರಾಮಗಳಾಗಲಿ, ಮನೆಗಳಾಗಲಿ ಯಾವುದೂ ಇಲ್ಲ. ನಾವು ಯಾವಾಗಲೂ ಕಾಡು ಗುಡ್ಡಗಳಲ್ಲಿದ್ದು ಕಾಲವನ್ನು ಕಳೆಯತಕ್ಕವರು. ಪಶುಗಳಿಂದಲೇ ನಮಗೆ ಜೀವನವು. ಬ್ರಾಹ್ಮಣರು ನಮಗೆ ಕುಲಗುರುಗಳು, ಬೆಟ್ಟಗಳು ನಮಗೆ ವಾಸಸ್ಥಾನಗಳು. ಆದುದರಿಂದ ನಾವು ಗೋವುಗಳನ್ನು, ಬ್ರಾಹ್ಮಣರನ್ನು, ಪರ್ವತಗಳನ್ನು ಆರಾಧಿಸಬೇಕಲ್ಲದೆ ಇಂದ್ರನಿಂದ ನಮಗೇನು? ಈಗ ನೀವೆಲ್ಲರೂ ಆ ಇಂದ್ರನ ಪೂಜೆಗಾಗಿ ಸಿದ್ಧಗೊಳಿಸಿರತಕ್ಕ ಸಾಧನಗಳಿಂದಲೇ ಈ ಪರ್ವತವನ್ನು ಪೂಜಿಸಿರಿ. ಬಗೆ ಬಗೆಯ ಅಡಿಗೆಗಳನ್ನು ಸಿದ್ಧಪಡಿಸಿರಿ. ತೋವೆ, ಪಾಯಸ, ಗೋಧುಮೆಯನ್ನ, ಚಕ್ಕುಲಿ, ಕಜ್ಜಾಯ ಮುಂತಾದವುಗಳೆಲ್ಲ ಸಿದ್ಧವಾಗಲಿ. ನಮ್ಮ ಮಂದೆಯಲ್ಲಿ ಸಿಕ್ಕುವ ಹಾಲು, ಮೊಸರು, ಬೆಣ್ಣೆ ಮುಂತಾದವುಗಳನ್ನೆಲ್ಲ ಸಂಗ್ರಹಿಸಿಡಿರಿ. ಬ್ರಹ್ಮವಾದಿಗಳಾದ ಬ್ರಾಹ್ಮಣರ ಮೂಲಕವಾಗಿ ಹೋಮ ಕಾರ್ಯಗಳನ್ನು ಮಾಡಿಸಿರಿ. ಅವರಿಗೆ ಮೃಷ್ಟಾನ್ನ ಭೋಜನವನ್ನಿಡಿರಿ. ಭೂರಿ ದಕ್ಷಿಣೆಗಳನ್ನು ಕೊಡಿರಿ. ಗೋದಾನವನ್ನು ಮಾಡಿರಿ. ಮತ್ತು ನಮ್ಮ ಮಂದೆಯನ್ನು ಕಾಯುತ್ತಿರುವ ನಾಯಿಗಳಿಗೂ ಚಂಡಾಲರಿಗೂ ಪತಿತರಿಗೂ ಇತರ ಹೀನ ಜಾತಿಯವರಿಗೂ ಸಮೃದ್ಧವಾಗಿ ಅನ್ನವನ್ನಿಕ್ಕಿ ಸಂತೋಷಪಡಿಸಿರಿ. ನಮ್ಮ ಗೋವುಗಳಿಗೆ ಸಮೃದ್ಧವಾಗಿ ಹುಲ್ಲನ್ನು ಹಾಕಿರಿ. ಈ ಪರ್ವತಕ್ಕೂ ಬಲಿಯನ್ನು ಕೊಟ್ಟು ಪೂಜಿಸಿರಿ. ನಾವೆಲ್ಲರೂ ಸುಗಂಧ ವಸ್ತ್ರಾದಿಗಳಿಂದ ಅಲಂಕೃತರಾಗಿ ಹಬ್ಬದೂಟವನ್ನು ಮಾಡಿ ನಮ್ಮ ಗೋವುಗಳನ್ನು, ಬ್ರಾಹ್ಮಣರನ್ನು, ಅಗ್ನಿಗಳನ್ನು, ಈ ಪರ್ವತಗಳನ್ನು ಪ್ರದಕ್ಷಿಣ ಮಾಡುವೆವು. ಜನಕ, ಇದೇ ನನ್ನ ಅಭಿಪ್ರಾಯವು. ಇದರ ಮೇಲೆ ನಿಮ್ಮ ಇಷ್ಟದಂತೆ ನಡೆಸಬಹುದು. ಮುಖ್ಯವಾಗಿ ಗೋವುಗಳಿಗೂ ಬ್ರಾಹ್ಮಣರಿಗೂ ಈ ಪರ್ವತಕ್ಕೂ ಪೂಜೆಯನ್ನು ನಡೆಸಿದರೆ ನನ್ನ ಮನಸ್ಸಿಗೆ ತೃಪ್ತಿಯಾಗುವುದು ಎಂದನು. ಓ ಪರೀಕ್ಷಿತ್ ರಾಜ, ಕಾಲರೂಪಿಯಾದ ಭಗವಂತನು ಇಂದ್ರನ ಹೆಮ್ಮೆಯನ್ನು ಮುರಿಯಬೇಕೆಂಬ ಉದ್ದೇಶದಿಂದಲೇ ಈ ಮಾತನ್ನು ಹೇಳಿದನು. ನಂದಾದಿಗಳಿಗೆ ಅದರ ನಿಜ ಸ್ಥಿತಿಯು ತಿಳಿಯದಿದ್ದರೂ ಆ ಕೃಷ್ಣನ ಮಾತು ಅವರಿಗೆ ಬಹಳ ಸಮಂಜಸವೆಂದೇ ತೋರಿತು. ಆ ಕೃಷ್ಣನು ಹೇಳಿದಂತೆಯೇ ಅವರೆಲ್ಲರೂ ಇಂದ್ರ ಯಾಗವನ್ನು ನಿಲ್ಲಿಸಿ ಅದಕ್ಕಾಗಿ ಸಂಗ್ರಹಿಸಿದ್ದ ಸಾಮಗ್ರಿಗಳಿಂದಲೇ ಬ್ರಾಹ್ಮಣರನ್ನು, ಪರ್ವತಗಳನ್ನು, ಗೋವುಗಳನ್ನು ಆರಾಧಿಸತೊಡಗಿದರು.
ಬ್ರಾಹ್ಮಣರಿಂದ ಸ್ವಸ್ತಿವಾಚನಗಳನ್ನು ಮಾಡಿಸಿದರು. ಹಸುಗಳಿಗೆ ಯಥೇಚ್ಛವಾದ ಹುಲ್ಲನ್ನು, ಪರ್ವತಕ್ಕೆ ಬಲಿಯನ್ನು ಕೊಟ್ಟು ತಮ್ಮ ಮಂದೆಯನ್ನು ಮುಂದಿಟ್ಟುಕೊಂಡು ತಾವು ವಸ್ತ್ರಾಭರಣಗಳಿಂದ ಅಲಂಕೃತರಾಗಿ ತಮ್ಮ ತಮ್ಮ ಸ್ತ್ರೀಯರೊಡನೆ ಎತ್ತಿನ ಬಂಡಿಗಳನ್ನೇರಿ ಕುಳಿತು ಕೃಷ್ಣನ ಚರಿತ್ರಗಳನ್ನು ಹಾಡುತ್ತಾ ಬ್ರಾಹ್ಮಣರ ಸ್ವಸ್ತಿವಾಚನಗಳೊಡನೆ ಆ ಪರ್ವತವನ್ನು ಪ್ರದಕ್ಷಿಣ ಮಾಡಿದರು. ಓ ಪರೀಕ್ಷಿತ್ ರಾಜ, ಆಗ ಕೃಷ್ಣನು ಮಾಡಿದ ಮತ್ತೊಂದು ಚಮತ್ಕಾರವನ್ನು ಹೇಳುವೆನು ಕೇಳು. ನಂದಾದಿಗಳು ಕೃಷ್ಣನ ನಿರ್ಬಂಧಕ್ಕಾಗಿ ಈ ಕಾರ್ಯವನ್ನು ನಡೆಸಿದರು. ಈ ಹಬ್ಬವನ್ನು ನಡೆಸುವಾಗ ಅವರ ಮನಸ್ಸಿಗೆ ನಂಬಿಕೆ ಇರಲಿಲ್ಲ. ನಾವು ಅಚೇತನವಾದ ಈ ಪರ್ವತಕ್ಕೆ ಬಲಿಯನ್ನು ಕೊಟ್ಟು ಪ್ರಯೋಜನವೇನು? ಕೊಟ್ಟ ಬಲಿಗಳನ್ನು ಗ್ರಹಿಸುವುದಕ್ಕಾಗಲಿ ನಮ್ಮನ್ನು ಅನುಗ್ರಹಿಸುವುದಕ್ಕಾಗಲಿ ಇದಕ್ಕೆ ಶಕ್ತಿ ಎಲ್ಲಿಯದು ಎಂಬಿ ಶಂಕೆಯು ಮಾತ್ರ ಅವರ ಮನಸ್ಸನ್ನು ಬಿಟ್ಟು ಹೋಗಲಿಲ್ಲ. ಹಾಗಿದ್ದರೂ ಕೃಷ್ಣನ ನಿರ್ಬಂಧಕ್ಕಾಗಿ ಅವರೆಲ್ಲರೂ ಅವನು ಹೇಳಿದಂತೆ ನಡೆಸುತ್ತಿದ್ದರು. ಸರ್ವಜ್ಞನಾದ ಕೃಷ್ಣನು ಅವರ ಶಂಕೆಯನ್ನು ನೀಗಿಸುವುದಕ್ಕಾಗಿ ತಾನು ಕೃಷ್ಣ ರೂಪದಿಂದ ಅವರ ನಡುವೆ ನಿಂತಿದ್ದ ಹಾಗೆಯೇ ಬೇರೊಂದು ದೊಡ್ಡ ರೂಪದಿಂದ ಬಂದು ಅವರು ಕೊಟ್ಟ ಉಪಹಾರಗಳೆಲ್ಲವನ್ನು ಭಕ್ಷಿಸುತ್ತಾ, ಓ ಗೋಪಾಲಕರೇ, ಇದೋ ನಾನೇ ಪರ್ವತವು, ನಿಮ್ಮ ಪೂಜೆಗಾಗಿ ಸಂತೋಷಪಟ್ಟೆನು ಎಂದು ಕೂಗಿ ಹೇಳಿದನು. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಡುತ್ತಿರುವಾಗ ಇತ್ತಲಾಗಿ ಗೋಪಾಲಕರ ಗುಂಪಿನಲ್ಲಿದ್ದ ಬಾಲರೂಪಿಯಾದ ಕೃಷ್ಣನು ತನ್ನ ಬಂಧುಗಳನ್ನು ಕುರಿತು, ಓ ಜನಕ, ಎಲೈ ಗೋಪಾಲಕರೇ, ಈ ಆಶ್ಚರ್ಯವನ್ನು ನೋಡಿದಿರಾ? ಈ ಪರ್ವತವು ನಮ್ಮ ಪೂಜೆಯನ್ನು ಕೈಗೊಳ್ಳುವುದಕ್ಕಾಗಿ ಪುರುಷ ರೂಪವನ್ನು ತಾಳಿ ಬಂದು ನಮ್ಮನ್ನು ಅನುಗ್ರಹಿಸುತ್ತಿರುವುದು. ಆಹಾ, ಇದಲ್ಲವೇ ನಮ್ಮ ಭಾಗ್ಯವು? ಇದು ಕಾಮರೂಪಿಯೆಂದೇ ತೋರುವುದು. ನಾವು ಇದನ್ನು ತಿರಸ್ಕರಿಸಿ ಇಂದ್ರಯಾಗವನ್ನೇ ಮಾಡಿದ್ದರೆ ಅದು ಇದು ಆಗಲೇ ನಮ್ಮನ್ನು ಧ್ವಂಸ ಮಾಡಿಬಿಡುತ್ತಿತ್ತಲ್ಲವೇ? ಆದುದರಿಂದ ಈಗ ನಾವು ಮಾಡಿದುದೇ ಸರಿ. ಇನ್ನು ನಾವು ನಮ್ಮ ನಮ್ ನಮ್ಮ ಮತ್ತು ನಮ್ಮ ಗೋವುಗಳ ಕ್ಷೇಮಕ್ಕಾಗಿ ಇದಕ್ಕೆ ನಮಸ್ಕರಿಸಿ ಅಪರಾಧ ಕ್ಷಮಾಪಣವನ್ನು ಮಾಡುವೆವು ಎಂದು ಹೇಳುತ್ತಾ ಮೊದಲು ತಾನೇ ಮುಂದೆ ಬಂದು ಉದ್ದಕ್ಕೆ ಅಡ್ಡಬಿದ್ದು ಆ ಪರ್ವತಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುವ ನೆಮದಿಂದ ತನಗೆ ತಾನೇ ನಮಸ್ಕರಿಸಿಕೊಂಡನು. ಇದನ್ನು ನೋಡಿ ಇತರ ಗೋಪಾಲರು ಅದಕ್ಕೆ ನಮಸ್ಕರಿಸಿದರು. ರಾಜೇಂದ್ರ, ಹೀಗೆ ಶ್ರೀಕೃಷ್ಣನ ಪ್ರೇರಣೆಯಿಂದ ನಂದಾದಿ ಗೋಪಾಲಕರೆಲ್ಲರೂ ಇಂದ್ರಯಾಗಕ್ಕೆ ಪ್ರತಿಯಾಗಿ ಗೋಬ್ರಾಹ್ಮಣರಿಗೂ ಗೋವರ್ಧನ ಪರ್ವತಕ್ಕೂ ಪೂಜೆಯನ್ನೊಪ್ಪಿಸಿ ಕೃಷ್ಣನೊಡನೆ ತಮ್ಮ ಊರಿಗೆ ಹಿಂತಿರುಗಿ ಬಂದರು. ಇದು ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.